Hello friends, welcome back to my YouTube channel. So Bigg Boss ಬಗ್ಗೆ ಅಪ್ಡೇಟ್ ಕೊಡ್ತಾ ಇದೆ. ಇಲ್ಲಿ ಈ ವಾರದ ನಾಮಿನೇಷನ್ ನಡೆದಿದೆ ಬಿಗ್ ಬಾಸ್ ಮನೇಲಿ. ಆದರೆ ನರ್ಕದಲ್ಲಿ ಇರೋರಿಗೆ ಸಪ್ರೇಟ್ ನಡೆದಿದೆ, ಸ್ವರ್ಗದಲ್ಲಿ ಇರೋರಿಗೆ ಸಪ್ರೇಟ್ ನಡೆದಿದೆ. ನರ್ಕದಲ್ಲಿ ಇರೋರು ಶಿಶಿರ್ ಅವರು ಮತ್ತು ಚೈತ್ರ ಅವರು, ಮೋಕ್ಷಿತ್ ಅವರು ಕೂಡ ನಾಮಿನೇಟ್ ಆಗಿದ್ದಾರೆ. ಸ್ವರ್ಗದಲ್ಲಿ ಭವ್ಯಗೌಡವ್ರ ಹೆಸರು ಕೂಡ ನಾಮಿನೇಷನಲ್ಲಿ ಬಂದಿದೆ. ಆದ್ದರಿಂದ ಭವ್ಯಗೌಡವರು ಬೇಜಾರು ಮಾಡ್ಕೊಂಡಿದ್ದಾರೆ, ಬಟ್ ಅದನ್ನು ಅವರು ತೋರಿಸ್ಕೊತಾ ಇಲ್ಲ. ಸೊ ತ್ರಿವಿಕ್ರಮ್ ಅವ್ರ ಹತ್ರ ಮಾತಾಡ್ತಾ ಇದ್ದಾರೆ. ಮೊದಲನೇ ನಾಮಿನೇಷನ್ ಹೇಗಾಗುತ್ತೆ ಅಂತ ಗೊತ್ತಾಗಬೇಕಿತ್ತು, ಇವಾಗ ಗೊತ್ತಾಯಿತು. ಸೊ ಒಂದು ಕ್ಲಾರಿಟಿ ಸಿಕ್ತು, ಯಾಕೆ ಹೇಗೆ ರೀಸನ್ ಕೊಡಬೇಕು ಅಂತ ಎಲ್ಲ ಗೊತ್ತಾಯಿತು ಅಂತ ತ್ರಿವಿಕ್ರಮ್ ಅವ್ರ ಜೊತೆ ಹೇಳ್ತಾ ಇರ್ತಾರೆ. ಅದಾದಮೇಲೆ ಅಯ್ಯಪ್ಪ ನಾನು ಯಾರ ಜೊತೆನೂ ಏನೂ ಮಾತಾಡಲ್ಲಪ್ಪ ಅಂತ ಅಂದ್ಕೊಂಡು ಅವ್ರಿಗವ್ರು ಇದು ಮಾಡ್ಕೋಬೇಕಾದ್ರೆ ಹಂಸೋರು ಬರ್ತಾರೆ. ಬೇರೆಯವ್ರಿಗೋಸ್ಕರ ನೀನು ಯಾಕೆ ಚೇಂಜ್ ಆಗ್ತೀಯಾ, ನೀನು ನೀನಾಗಿರು ಅಂತ ಹೇಳ್ತಾರೆ. ಸೊ ಅದಾದಮೇಲೆ ಯಮುನವರು ಕೂಡ ಅಲ್ಲಿದ್ದವರು ಬರ್ತಾರೆ. ಸೊ ಬೇರೆಯವ್ರಿಗೋಸ್ಕರ ನೀನು ಯಾಕೆ ಚೇಂಜ್ ಆಗ್ತೀಯ, ನೀನು ಅಷ್ಟೊಂದು ವೀಕಾ ಅಂತ ಹೇಳ್ತಾರೆ. ಭವ್ಯವರು ಆ ಥರ ಅಲ್ಲ ಅಂತ ಹೇಳಿದಾಗ ಹಂಸವರು ನಾಲ್ಕು ಜನ ನಾಲ್ಕು ಥರ ಮಾತಾಡ್ತಾರೆ, ನೀನು ನಾಲ್ಕು ಥರನೂ ಬದಲಾಗ್ತೀಯ ಅಂತ ಹೇಳ್ತಾರೆ. ಈ ರೀತಿ ಸಮಾಧಾನನ ಮಾಡ್ತಾರೆ. ಸೊ ಹಾಗೆ ಅವ್ರ ಕಡೆ ಮಾತುಕತೆ ಮುಂದುವರಿಯುತ್ತೆ. ಅದಾದಮೇಲೆ ಈ ಕಡೆ ಬಂದರೆ ನಮ್ಮ ಜಗದೀಶ್ ಅವರು ಪೂಜೆಯನ್ನು ಮಾಡ್ತಾ ಇದ್ದಾರೆ. ನರ್ಕದಲ್ಲಿ ಇರೋರೆಲ್ಲರೂ ಕೂಡ ಪೂಜೆಯಲ್ಲಿ ಭಾಗಿಯಾಗಿದ್ದಾರೆ. ಸೊ ಜಗದೀಶ್ ಅವರು ಪೂಜೆ ಮಾಡ್ತಾ ಇದ್ದಾರೆ. ನರ್ಕದಲ್ಲಿ ಇರೋರು ಅವರ ನರ್ಕದ ಮನೆಯಲ್ಲೇ ನಿಂತ್ಕೊಂಡು ಸೊ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೋತಾ ಇದ್ದಾರೆ. ಜಗದೀಶ್ ಅವರು ಆಲ್ಮೋಸ್ಟ್ ಸ್ವರ್ಗದಲ್ಲಿ ಇರೋ ವ್ಯಕ್ತಿಗಳ ಜೊತೆ ಟೈಮ್ ಸ್ಪೆಂಡ್ ಮಾಡೋದಕ್ಕಿಂತ ನರ್ಕದಲ್ಲಿ ಇರೋವಂತಹ ವ್ಯಕ್ತಿಗಳ ಜೊತೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಇಷ್ಟಪಡ್ತಾರೆ ಅಂತ ಅನಿಸುತ್ತೆ. ಮೇ ಬಿ ಪಾಪ ಅವ್ರನ್ನ ನರ್ಕಕ್ಕೆ ನರ್ಕದ ಮನೆಗೆ ಕಳಿಸಿದಿದ್ರೆ ಚೆನ್ನಾಗಿರ್ತಿತ್ತು ಅಂತ ಅನಿಸುತ್ತೆ. ಸೊ ಜಾಸ್ತಿ ನರ್ಕದಲ್ಲಿ ಇರೋರ ಜೊತೆನೇ ಇರೋದಕ್ಕೆ ಇಷ್ಟಪಡ್ತಾರೆ. ಸೊ ನೋಡೋಣ ಮುಂದೆ ಹೇಗೆ ಹೋಗುತ್ತೆ ಬಿಗ್ ಬಾಸ್ ಅಂತ. ಸೊ ಇದಿಷ್ಟು ಈ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇನ್ನೂ ಹೆಚ್ಚಿನ ಬಿಗ್ ಬಾಸ್ ಅಪ್ಡೇಟ್ಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. Thank you so much. Next ವಿಡಿಯೋದಲ್ಲಿ ಸಿಗ್ತೀನಿ.